Good evening. ನಾನಿವತ್ತು ನಾಗರಬಾವಿಯಿಂದ ಕನಕಪುರ ರೋಡಲ್ಲಿ ಕಳ್ಳಳ್ಳಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಎಷ್ಟು ಪ್ಯಾಕ್ ಮಾಡ್ಕೊಂಡಿದೀವಿ ಗೊತ್ತಾ? ಒಂದು ಹೋಗೋ ಥರ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ನಮ್ಮ ಸ್ವೀಟಿ ಇಲ್ಲೇ ಇದ್ದಾಳೆ. ನಾವು ನಾಗರಬಾವಿಯಿಂದ ಕನಕಪುರ ರೋಡ್ ಬರೋಷ್ಟೆಲ್ಲ ಸುಸ್ತಾಗ್ಬಿಟ್ಟು ಹೊಟ್ಟೆ ಹಸಿತಾ ಇದೆ. ಇವಾಗ ಚಿರುಮುರಿ ಅಂಗಡಿಲಿ ಚಿರುಮದೀವಿ. ಇವಣ್ಣ ಚಿರುಮುರಿ ಹಾಕ್ತಾ ಇದ್ದಾರೆ. ಎಲ್ಲ ಸೂಪರ್ ಆಗಿರೋ ಚಿರುಮುರಿ ಮಾಡ್ಕೊಟ್ಟಿದ್ದಾರೆ. ತುಂಬಾ ದಿನ ಆದ್ಮೇಲೆ ಚಿರುಮುರಿ ತಿಂತಾ ಇದೀವಿ, ಸಕ್ಕತ್ತಾಗಿದೆ. ಕನಕಪುರ ರೋಡಲ್ಲಿ ಬಾಯೆಲ್ಲ ನೀರೆಲ್ಲ ಬಂದ್ಬಿಡ್ತಾ ಇತ್ತು. ಈಗ ಹೊಟ್ಟೆ ಹಸುವಾಗ್ಬಿಟ್ಟು ಈಗ ಇನ್ನ 40 ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕು ಬೈಕಲ್ಲಿ ನಾವು. ಅದಕ್ಕೋಸ್ಕರ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬಿಟ್ಟು ಚಿರುಮುರಿ ತಿನ್ಕೊಂಡು ಹೋಗೋಣ. ಹೆಂಗಿದೆ ಪಾಪ ಚಿರುಮುರಿ? ಇಷ್ಟ ಆಯ್ತಾ? ಬನ್ನಿ ಚಿರುಮುರಿ ತಿನ್ನೋಣ. ಉಲ್ಟಾ ಮಾಡಾಗ ಲೇಕ್ ಬರುತ್ತಾ ಇರು. ಅದು ಇದು ಮೇಲ್ಗಡೆ ಕಲ್ಲಳ್ಳಿ ಇಲ್ಲಿ ಮೇಲ್ಗಡೆ. ಇಲ್ಲಿಂದ ನಡಿ ರೋಡು. ಇರು, ನಾನು ಇದು ಆಫ್ ಮಾಡ್ತೇನೆ. ಬಾ ಇವಾಗ ಹಾಕು, ನನ್ನ ಮುಂದೆಗಡೆ ಕ್ಯಾಮ್ರಾ ಹಾಕು. ಇಲ್ಲ, ನನ್ನ ಕಡೆ ತಿರುಗಿಸು. ಅಯ್ಯೋ. ಹಾಯ್ ಫ್ರೆಂಡ್ಸ್, ನಾವಿವಾಗ ಆಫ್ ರೋಡಲ್ಲಿ ಹೋಗ್ತಾ ಇದೀವಿ. ಆಫ್ ರೋಡ್ ಅಂದ್ರೆ ನಮ್ಮ ಅಜ್ಜಿ ಮನೆ ಬೆಟ್ಟದ ಕಲ್ಲತ್ರ ಇದೆ ಅಲ್ಲ, ಇಲ್ಲಿ ನೋಡಿ, ಈ ಕಡೆ ಎಲ್ಲ ಗದ್ದೆ, ಈ ಕಡೆ ಎಲ್ಲ ಬೆಟ್ಟಗಳಿದೆ. ಅಲ್ಲಿ ನೋಡಿ ಇವಾಗ ಬೇರೆ ಬೇಸಿಗೆಗಾಲದಿಂದ ಬೆಂಕಿ ಏನೋ ಹಚ್ಕೊಂಡ್ಬಿಟ್ಟಿದ್ದಾರೆ. ಇದೇ ಆಫ್ ರೋಡ್. ಇಲ್ಲಿ ಕಲ್ಲು ಮುಳ್ಳು ಎಲ್ಲ ಇದೆ. ನಾವು ರೋಡಲ್ಲಿ ಹಿಂಗೆ ಡ್ರೈವ್ ಮಾಡೋದು ಹೆಂಗ ಅನಿಸ್ತಾ ಇದೆ ನಿನ್ಗೆ?
ಚೆನ್ನಾಗಿದೆ, ಖುಷಿ.
ಅಡ್ವೆಂಚರ್ ಇದೆಯಾ? ಅಲ್ಲಿ ಇದು ಹಳ್ಳ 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 ಬರುತ್ತೆ ಗೊತ್ತಾ?
ಹಳ್ಳಿಗ್ ಬಂದ್ರೆ ಖುಷಿ ಆಗುತ್ತೆ.
ಹಳ್ಳದಲ್ಲಿ ನೀರ್ ಬರುತ್ತಲ್ಲ. ಮೀನ್ ಹಿಡಿತಾ ಇದ್ವಿ, ಸ್ನಾನ ಮಾಡ್ತಾ ಇದ್ವಿ ಮೊದ್ಲು ನಾವೆಲ್ಲ ಇಲ್ಲೆಲ್ಲ.
ಅವ್ವಾ, ಗೆದ್ದಾಕ್ಬಿಟ್ಟೆ ಕಣಕ್ಕ.
ಹೆಂಗಾಗಿದೆ ಹೆಂಗಿದೆ? ಇಳಿಸ್ಬೇಕಾದ್ರೆ ಬೀಳ್ತೀವಿ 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 ಅನ್ನೋ ಭಯದಲ್ಲಿ ಕೊಂಡೋಗೋದೇ ಮಜಾ.
ರೋಡ್ ಅಂತೂ ಖರಾಬ್ ಆಗೈತೆ ನೋಡಿ.
ಇಲ್ಲೆಲ್ಲ ಸೊತ್ತ ಇತ್ತಲ್ಲ, ಅದನ್ನು ಎಲ್ಲ ತೆಗ್ದ್ಬಿಟ್ಟಿದ್ದಾರೆ ಅಲ್ವಾ?
ಹ್ಞೂ, ತೆಗ್ದ್ಬಿಟ್ಟಿದೆ, ಚೆನ್ನಾಗಾಗ್ಬಿಟ್ಟೈತೆ ರೋಡ್.
ಒಂದ್ ವರ್ಷ ಆಯ್ತೇನೋ ನಾವ್ ಬಂದು ಆ ತೊಟ್ಟಿ ಒಳಗಡೆ.
ಒಂದ್ ವರ್ಷ ಆಗೋಯ್ತಕ್ಕ?
ಹ್ಞೂ ಕಣೆ, ಒಂದ್ ವರ್ಷ ಆಯ್ತು.
ಏ ಮೊಕ್ಕ, ಇಲ್ಲ ಇಲ್ಲ, ಒಂದ್ ವರ್ಷ ಆಗಿಲ್ಲ.
ಎಷ್ಟು ಅಲ್ಲಾಡ್ತಾ ಇದೆ, ಜಾರುತ್ತೆ. ಬಿದ್ದಿದೀನಿ, ಎಷ್ಟ್ ಸಲ ಬಿದ್ದಿದೀನಿ ಗೊತ್ತಾ? ಇಲ್ಲಿ ಮರಳಿದೆ ಅಲ್ಲ, ಮರಳಲ್ಲೆಲ್ಲ ಬಿದ್ದೋಗ್ಬಿಟ್ಟಿದೀನಿ. ಹಂಸ ಹತ್ತುತ್ತೀವಿ ಈಗ ನೋಡಿ, ಹತ್ತಿಸ್ತೀವಿ. ಹಂಸಲ್ಲ ಅದು, ಬೆಟ್ಟ ಬೆಟ್ಟ ಹತ್ತಿಸ್ತಾ ಇದೀನಿ. ಅಯ್ಯೋ
ಯಪ್ಪ,
ಭಯ ಆಯ್ತದಿರ.
ಏ ಹಚ್ಚು. ನಿನಗೆ ನೀನ್ ಹೆಂಗ್ ಗಾಡಿ ಓಡಿಸ್ತೀಯ?
ನಾನ್ ಗಾಡಿ ಓಡಿಸ್ತೀನಿ, ಈ ಕಲ್ಲು ಮುಳ್ಳಲ್ಲೆಲ್ಲ ಜಾರ ಬಿಟ್ರೆ ಗಾಡಿ ಓಡಿಸೋದೇ ಬೇರೆ, ಇದೇ ಮಾಡೋದೇ ಬೇರೆ.
ಅವ್ವ,
ಪಿಂಕ್ ಫ್ಲವರ್ ನೋಡು, ಒಂದ್ ವರ್ಷ ಆಯ್ತು ಪಾಪ. 2024 ಅಲ್ಲಿ ಬಂದಿದ್ದೀವಿ ನಾವು, ಇವಾಗ 25 ಅಲ್ವಾ? ಕುರಿ ಮರಿ. ನಾವಿವಾಗ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ. ಇಲ್ಲಿ ಮೇಕೆ ಮರಿ ಹಾಕಿದೆ ನೋಡಿ.
3 ಡೇಸ್.
ಇದು 3 ಡೇಸ್ ಮರಿ. ಈಗ ಜಸ್ಟ್ 3 ದಿನ ಆಗಿದೆ ಇದು ಪಾಪು ಹುಟ್ಟಿರೋದು. ಈಗ ನೋಡಿ ಅಮ್ಮ ಅಮ್ಮ ಅಂತ ಕರೀತಾ ಇದೆ. ಈಗ ಎಷ್ಟು ಚೆನ್ನಾಗಿದೆ ಅಲ್ಲ?
ಅವರಮ್ಮ ಬಂದ್ರೆ
ಒಂದಮ್ಮ 3 ಮರಿ ಹಾಕೊಂಡಿದೆ. ಬನ್ನಿ, ಇನ್ನ ಎರಡಿದೆ ತೋರಿಸ್ತೀನಿ ಬನ್ನಿ.
ಅಲ್ಲೇ ರೆಡಿ ಇದೆ. ತೋರಿಸ್ತೆ, ಝೂಮ್ ಆಗ್ತೆ.
ನಾನೇ ತಗೊಂಡು ಹಾಕೊಂಡ್ಬಿಡ್ತೀನಿ. 1 2 3. ಎಷ್ಟು ಚೆನ್ನಾಗಿ ಅಮ್ಮ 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 ಅಂತ ಕರೀತಾ ಇದ್ದಾರೆ ಅಲ್ಲ? 3 ಕ್ಯೂಟ್ ಕ್ಯೂಟ್ ಆಗಿರೋ 3 ಮರಿ. ಇದಕ್ಕೆ ನಾನು ಒಂದು ಹೆಸರಿಡ್ತೀನಿ, ಓಕೆನಾ? ಒಂದಕ್ಕೆ ಚಿನ್ನು, ಮುನ್ನು, ರನ್ನ. ಹೆಂಗಿದೆ? ಚೆನ್ನಾಗಿದೆಯಾ ಹೆಸರು? ಏ ಚೆನ್ನಾಗಿದೆಯಾ ಹೇಳು. ಇದು ರನ್ನ, ಬ್ರೌನ್ ಕಲರ್ ಇದೆಯಲ್ಲ ಅದು. ನಾವಿವಾಗ ಟೀ ಮಾಡ್ಕೊಂಡು ಕುಡಿತಾ ಇದೀವಿ. ಇಲ್ಲಂತೂ ಹೆಂಗಿದೆ ಗೊತ್ತಾ, ಇವಳಿಗೆ ಆನೆ ಬಂದ್ಬಿಡುತ್ತೆ ಅಂತ ಭಯ ಅಂತ ಈ ಜಾಗದಲ್ಲಿ. ಈ ಜಾಗದಲ್ಲಿ ಹೆಂಗಪ್ಪ ಆನೆ ಬರುತ್ತೆ?
ಬಂದಿತ್ತಂತಲ್ಲ ಮೊನ್ನೆ.
ಬಂದಿತ್ತು, ಆದ್ರೆ ಬೇರೆ ಜಾಗಕ್ಕೆ, ಈ ರೋಡ್ಗೆಲ್ಲ ಹತ್ತಲ್ಲ. ಎಲ್ಲೋಡು ಪರಂಗಿ ಹಣ್ಣು. ಅಲ್ಲಿ ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ ಹುಣ್ಮೆ ಇವತ್ತು. ಬೆಳದಿಂಗಳ ಊಟ ಅಂತ ಮಾಡಿದ್ವಲ್ಲ ಹೋದ್ಸಲ, ಲಾಸ್ಟ್ ಇಯರ್ ಬಂದಿದ್ವಿ ಒಂದೆರಡು ತಿಂಗಳು ಹಿಂದೆ ಮುಂದೆ. ಅವಾಗ ಹಬ್ಬಕ್ಕೆ ಬಂದಿರಲಿಲ್ಲ. ಬೆಳದಿಂಗಳ ಊಟ ಎಲ್ಲ ಮಾಡಿದ್ವಿ. ಹೇಗನ್ನಿಸ್ತಾ ಇದೆ ಪ್ರಗತಿ ನಮ್ಮನೆ?
ಚೆನ್ನಾಗಿದೆ, ಸೆಕೆಂಡ್ ಟೈಮ್ ಬಂದಿರೋದು.
ಖುಷಿ ಆಗ್ತಾ ಇದೆಯಾ? ಅಂದರೆ ಮರದಲ್ಲೇ ಕಟ್ಟಿರೋ ಅಲ್ಲೊಂದು ಪ್ರಾಣಿಗಳಿದೆಯಲ್ಲ, ಆ ಮನೆ ನೋಡಿ ಏನು ಅನಿಸ್ತು?
ಅದು ಸೂಪರ್. ಆ್ಯಕ್ಚುಲಿ ಅದನ್ನು ತೋರ್ಸೋಣ ಬರೋರಿಗೆ.
ಬನ್ನಿ, ನಾನು ಒಂದು ಮರದಲ್ಲೇ ಕಟ್ಟಿರೋ ಒಂದು ಮನೆ ಇದೆ, ಅದು ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ಎಲ್ಲರೂ ಕಲ್ಲಹಳ್ಳಿ ಜಾತ್ರೆಗೆ ಹೋಗೋಕ್ಕೆ ಎಲ್ಲರೂ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾ ಇದ್ದಾರೆ. ನಾವು ಮಾತ್ರ ವಿಡಿಯೋ ಬ್ಲಾಗಿಂಗ್ ಮಾಡ್ತಾ ಇದ್ದೀವಿ. ಈಗ ನಮ್ಮಮ್ಮ ಬಂದ್ಬಿಟ್ಟು ಏನು ಕಟ್ತಾ ಇದ್ದಾರೆ ಗೊತ್ತಾ? ಹೂವು ಕಟ್ತಾ ಇದ್ದಾರೆ.
20 ರೂಪಾಯಿ ಮಗೆ ಸೊಪ್ಪು ತಂದ್ಬಿಟ್ಟು ಎರಡು ತಾವು ಕಟ್ಟು.
ನಮ್ಮ ರೂಪ ಬಂದು ಏನ್ ಮಾಡ್ತಾ ಇದ್ದೀರಾ? ವಡೆ ಪಾಯ್ಸನಾ?
ಗಾಯತ್ರಿ ಆಂಟಿ ಒಂದ್ ಲೋಟ ನೀರ್ ಕೊಡಿ.
ವಡೆ ಮಾಡ್ತಾ ಇಲ್ಲಿಗೆ ಹೋಗೋಣ ಗೊತ್ತಾ? ನಮ್ದು ಹೊಸ ಮನೆ. ಹೊಸ ಮನೆ ಅಂದ್ರೆ ಅದೊಂಥರ ಡಿಫ್ರೆಂಟ್ ಆಗಿರೋ ಮನೆ. ಯಾವ ಥರ ಇರುತ್ತೆ ಗೊತ್ತಾ ಆ ಮನೆ ಅಂದರೆ? ಇದಾದರೆ ಮಾಡಿ ಮನೆ. ಮಾಡಿ ಮನೆ ಅಂದರೆ ಇದು ಕಟ್ಟಿರೋದು, ಇದು ಹೊಸ ಮನೆ. ಬಟ್ ಆದರೆ ನನಗೆ ಈ ಮನೆ ಕಟ್ಟೋಕ್ಕಿಂತ ಮೊದಲು ನಾವು ಇಲ್ಲೇ ಇದ್ದೀವಿ. ಈ ಮನೆ ಕಟ್ಟಿರೋದು, ನೀನು ಹೋಗು ಫಸ್ಟು ಪಾಪ. ಈ ಮನೆ ಕಟ್ಟಿರೋದು ಏನ್ರಿಂದ ಗೊತ್ತಾ? ಮರಗಳಿಂದನೇ ಕಟ್ಟಿರೋ ಮನೆ ಇದು. ನಾವು ಆ ಮನೆ ಕಟ್ಟಕ್ಕೆ ಮೊದಲು ಇದರಲ್ಲಿ 1.5 ವರ್ಷ ವಾಸವಾಗಿದ್ವಿ. ಇಲ್ಲೆಲ್ಲ ಮೇಕೆಗಳಿರುತ್ತೆ. ಈ ಕಡೆ ಮೇಕೆಗಳು ವಾಸ, ಈ ಕಡೆ ನಾವು ವಾಸ. ಈಗೂ ಇದ್ದಾರೆ ನೋಡಿ, ನಮ್ಮ ಮಾಮ ಎಲ್ಲ ಇಲ್ಲೇ ಮಲ್ಕೋತಾರೆ ಅನ್ಸುತ್ತೆ. ನಾವಿಬ್ರು ಇಲ್ಲೇ ಮಲ್ಕೊಳ್ಳೋಣ. ಹೌದು, ಇಲ್ಲೇ ಮಲ್ಕೊಳಕ್ ನನಗೂ ಇಷ್ಟ.
ಬಂದ್ರು ಬರುತ್ತೆ, ಸೆಂಟ್ ಹಾಕೊಂಡು ಹೊಡೆದ್ಬಿಡ. ಅಲ್ಲ, ಇದ್ರಲ್ಲಿ ಯಾವುದೋ ಒಂದು ಮೂವಿನಲ್ಲಿ ಹೇಳ್ತಾರಲ್ಲ, ಸೆಂಟ್ ಹೊಡೆದ್ಬಿಡೋಣ, ನಿನ್ನ ಹತ್ರ ಸೆಂಟ್ ಹೆಂಗಿದ್ರು ಇದೆಯಲ್ಲ.
ಪರ್ಫ್ಯೂಮ್ ಹಾಕೊಂಡು ಮಲ್ಕೊಂತೀವಿ ಇಲ್ಲೇ.
ಇಲ್ಲೇ ಮಲ್ಕೊಂತೀವಿ ನಾವು. ಐತೆ ನೋಡು ಪಾಪ, ಇಲ್ಲಿ ಇಲ್ಲೋಡು ಎಲ್ಲ ಬಚ್ಚಿಕೊಂಬಿಟ್ಟಿದೆ.
ಮಾತಾಡ್ಸ್ತೆ ಅವನ್ನೆಲ್ಲ.
ಮಾತಾಡಿಸ್ತೀಯಾ? ಇಲ್ಲೋಡು, ಇದು ಇದು ಹೆಂಗೈತೆ ನೋಡು. ಏ ಬಗ್ಗ ಬಿಡೈತೆ ಗುದ್ದಿದ್ರೆ ಗುದ್ಕೊಂಡು ಗುದ್ಕೊಂಡು.
ಅಲ್ಲೋಡು ಗಂಟೆ ಹಾಕೋರದು
ಏ ಎಷ್ಟು ಗಟ್ಟಿ ಇದಾವೆ ಅಲ್ವಾ ಇದು, ತುಂಬ ಗಟ್ಟಿ ಇದೆ ಇದು.
ಅಲ್ವಾ?
ಮತ್ತು ಇದಕ್ಕೆ ಸ್ನಾನ ಮಾಡಿಸ್ಬೇಕಾಗಿತ್ತಲ್ವ ನಾವೆಲ್ಲ, ತಲೆ ಎಲ್ಲ ಮಾಡ್ಸೋಣ.
ಹಾಂ ಯಪ್ಪ,
ಏ ಪಾಪ ಮಾಡ್ಸೋಣ ಪಾಪ. ನೋಡಿ ಫ್ರೆಂಡ್ಸ್, ನಾನು ಮೇಕೆಗಳಿಗೆಲ್ಲ ಸ್ನಾನ ಮಾಡ್ಸೋಣ ಅಂದರೆ ಒಪ್ಕೋತಾ ಇಲ್ಲ. ಇದು ಯಾವುದೋ ಸ್ಪೆಷಲ್ಲು ಮೇಕೆ ಇದೆ, ತೋರಿಸ್ತೀನಿ ಇರು. ಇಂಟರ್ವ್ಯೂ ಮಾಡ್ತಾ ಇದ್ದೀನಿ.
ಅಮ್ಮ
ಅಮ್ಮ ಮೇಕೆ, ಅಮ್ಮ ಮೇಕೆ ಯಾವುದು ಗೊತ್ತಾ? ಇಲ್ಲಿ ಪಾಪುಗಳಿದೆ ನೋಡಿ. ಚಿಕ್ಕು ಪಾಪು, ಚಿನ್ನು ಚಿನ್ನು ಬಾಯ್ ಪಾಪು ಇದು. ಇನ್ನೆರಡು ಚಿನ್ನು ಮುನ್ನು ರನ್ನ. ಇದು ಅಮ್ಮ, ಅದ್ರ ಜೊತೆಗೆ ಮಿಕ್ಸ್ ಆಗಿಲ್ಲ. ಆಯ್, ಹೇಗನ್ನಿಸ್ತಾ ಇದೆ ನಿಮಗೆ ನಿಮ್ಮ ಮಕ್ಳಿಗೂ ಹುಟ್ಟಾದ್ಮೇಲೆ? ನಾನು ಮೇಕೆ ಮರಿನ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಇದಂತೂ ಕಣ್ಣು ಬಿಡ್ತಾ ಇದೆ. ಅಲ್ಲೋಡಿ ಮೇಕೆ ಮರಿಗಳು ಕಣ್ಣು ಹೆಂಗಿದೆ, ಅದು ರಿಫ್ಲೆಕ್ಷನ್ ಆಗ್ಬಿಟ್ಟು ನಮಗೆ ಹೊಡಿತಾ ಇದೆ ಅದರಲ್ಲಿ. ಅದಕ್ಕೆ ಬೇಜಾರಾಗ್ಬಿಡ್ತು ನಾನು ಫೋಕಸ್ ಮಾಡ್ತಾ ಇರೋದಕ್ಕೆ. ಸೈಡ್ಗೆ ಎದ್ದೋಯ್ತಾ ಐತೆ ಬೇಜಾರು ಮಾಡ್ಕೊಂಡು
रुको जरा, सबर करो।
ಅಲ್ವಾ? ಆದ್ರೆ ಹೊಟ್ಟೆ ಇನ್ನೂ ಹಂಗೆ ಐತಲ್ಲ. ಹಾಲು ನೋಡಿ, ಹಾಲು ಹಾಲು ಅಯ್ಯ ಹಂಗೆ ಇಟ್ಕೋ ಪಾಪ, ಹಾಲು ಕರಿತೀನಿ ಒಂದೇ ಒಂದು. ಪ್ಲೀಸ್ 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 ಪಾಪ, ಪ್ಲೀಸ್ ಪಾಪ, ಪ್ಲೀಸ್ ಪಾಪ, ಪ್ಲೀಸ್ ಪಾಪ, ಪ್ಲೀಸ್ ಹಂಗೆ ನಿಂತ್ಕೋ, ಒಂದು ನಿಮಿಷ ನಿಂತ್ಕೋ. ಏಯ್ ಹೊಂಟೋಯ್ತು, ಓಡಿಸ್ಬಿಡ್ಲಿ ಇವಳು. ಇರೋದಿಲ್ಲಿ ಯಾರು ಬೈತಾರೋ ನಮಗೆ? ಯಾರು ಬೈಯಲ್ಲ. ಬಾ ಅಲ್ಲಿ ಹಾಲು ಕರಿಯೋಣ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾವು ತುಂಬ ಚಿಕ್ಕವರಾಗಿದ್ದಾಗ ನಮ್ಮ ತಾತ ಮೇಕೆನ ಹಾಲು ಕರೆದ್ಬಿಟ್ಟು ಅದರಲ್ಲೇ ನಾವು ನಮ್ಮ ಹತ್ರ ಹಸು ಇಲ್ಲ ಅಂತಂದರೆ ಮೇಕೆ ಹಾಲಲ್ಲೇ ಟೀ ಮಾಡಿಸ್ತಾ ಇದ್ರು. ಅದಿಷ್ಟು ಹಾಲು ಹಾಕಿದ್ರೆ ಸಾಕು, ಚಿಕ್ಕ ಇಷ್ಟೇ ಹಾಲು ಸಿಗೋದು ನಮಗೆ, ಜಾಸ್ತಿ ಮೇಕೆ ಹಾಲು ಸಿಗೋಲ್ಲ. ಅದರಲ್ಲೇ ತುಂಬ ಗಟ್ಟಿ ಬರುತ್ತೆ, ಆದರೆ ಅದೊಂಚೂರು ಟೇಸ್ಟ್ ಬೇರೆ ಥರ ಇರುತ್ತೆ. ಅಂದರೆ ಹಸು ಹಾಲು ಒಂಚೂರು ಸ್ವೀಟ್ ಥರ ಬರುತ್ತಲ್ಲ, ಅದೊಂಚೂರು ಹುಳಿ ಹುಳಿ ಥರ ಬರುತ್ತೆ. ಇವಾಗ ನಾನು ಮೇಕೆ ಹಾಲನ್ನ ಕರಿತೀನಿ, ಬನ್ನಿ ತೋರಿಸ್ತೀನಿ. ಲವ್ ಮಾಡುತ್ತೈತೆ ಅಲ್ವಾ ಪ್ರಾಣಿಗಳ ಎಷ್ಟೋ ವಾಸಿ.
ನೋಡ, ಅದನ್ನ ಮುದ್ದು ಮಾಡಿದೆ, ಅದನ್ನು ಹುಡ್ಕೊಂಬಂತು ನಾನು.
ಹೌದಾ? ಅದಕ್ಕೆ ಏನಾದರೂ ಆಚೆಯಿಂದ ಕಿತ್ಕೊಂಡು ಬಂದು ಕೊಟ್ಟರೆ ಅದಿನ್ನ ಚೆನ್ನಾಗಿ ತಿನ್ನುತ್ತೆ ಪ್ರಗತಿ. ಹಿಂಗೆ ಮಾಡು, ಕತ್ತತ್ರ ಮಾಡು, ಕತ್ತಿಂದ ಕೆಳಗಡೆ ಮಾಡು, ಹಿಂಗೆ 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 ಮಾಡು. ಏನು ಮಾಡುತ್ತೆ? ಕಚ್ಚುತ್ತಾ ಇದೆಯಾ? ಒಂದು ದೊಡ್ಡ ಗರಿನ ಹಿಂಗೆ ಕಟ್ಟಿದ್ರೆ ಲಾಸ್ಟಿಂದ ಲಾಸ್ಟ್ವರೆಗೂ ಉಯ್ಯಾಲ ಥರ ಕಟ್ಟಿದ್ರೆ ಎಲ್ಲ ತಿನ್ಕೊಬಿಟ್ಟು ಕಡ್ಡಿ ಮಾತ್ರ ಉಳಿಸಿದೆ ನೋಡಿ. ಈ ರೇಂಜಲ್ಲೂ ತಿನ್ನುತ್ತಾ?
ಅಯ್ಯೋ ಪಾಪ ಅಲ್ವಾ?
ಚೆನ್ನಾಗಿ ಕಟ್ಟಿದಾರಲ್ಲ.
ಹಾಂ ಅಲ್ಲ, ಇದು ಬ್ಯಾಂಕಾಕ್ ಹೋಗಿದಾಗ ಅಲ್ಲಿ ಮೊಸಳೆನ ಇದೇ ಥರ ಕಟ್ಟಿದ್ರು ಅಲ್ವಾ, ತಿನ್ನೋಕ್ಕೆ ಆ ಥರ ಕಟ್ಟಿದ್ದಾರೆ ನಮ್ಮನೆಲ್ಲ.
ಕೊಡೋಣ.
ಮಲ್ಕೊಳ್ಳೋಣ, ಇಲ್ಲೇ ಮಲ್ಕೊಳ್ಳೋಣ, ಏನೂ ಪ್ರಾಬ್ಲಮ್ ಇಲ್ಲ.
ನಮ್ಗೆ ಜಾಗ ಇಲ್ಲ, ಏನೂ ಆಗಲ್ಲ.
ಚಳಿ ಆಗುತ್ತೆ, ಚಳಿ ಆಗಿದ್ರೆ ಪರವಾಗಿಲ್ವಾ ನಿನಗೆ?
ಇದು ಬೆಡ್ಶೀಟ್ ಇದೆಯಲ್ಲ
ಇನ್ನೂ ಒಂದು ದಪ್ಪಗಿರೋದು ಬೆಡ್ಶೀಟು ಐತೆ.
ಸಾಕು ನಾವಿಬ್ರಿಗೆ. ಇದೊಂದು ಪೀಸಾಗಿ ಮಲ್ಕೊಂಬಿಡೋಣ ಇಲ್ಲಿ.
ಹೌದಲ್ವಾ? ನಾವಿಬ್ರು ಇಲ್ಲೇ ಮಲ್ಕೊಬಿಡೋಣ. ಈ ಕಡೆ ತಲೆ ಹಾಕ್ಬೇಕು ಅನ್ಸುತ್ತೆ, ಅದಕ್ಕೆ ನಮ್ಮಮ್ಮ ಈ ಕಡೆ ಹಾಕಿದ್ದಾರೆ.
ಎಲ್ಲ ಒಂದ್ ಕಡೆ ಹಾಕೊಂಡು ಮಲ್ಕೊಳ್ಳೋಣ.
ಇಲ್ಲ, ಆ ಕಡೆ ಹಂಗೆ ಹಾಕಂಗಿಲ್ಲ ಅನ್ಸುತ್ತೆ ಅಲ್ವಾ?
ಈಗ ಸ್ಮೆಲ್ ಅಡ್ಜಸ್ಟ್ ಆಗೋಯ್ತು, ಪರ್ಫ್ಯೂಮ್ ಏನು ಬೇಡ.
ಪರ್ಫ್ಯೂಮ್ ಅಲ್ಲ, ಬರ್ತಾ ಬರ್ತಾ ಫಸ್ಟು ಹೊಸ್ದಾಗಿ ಮಾತ್ರ ಸ್ಮೆಲ್ ಬರೋದು, ಆಮೇಲೆ ಏನು ಬರಲ್ಲ. ಇದು ನಮ್ಮ ಅಜ್ಜಿ ಹಳೇ ಕಾಲದ ಟ್ರಂಕು. ಈ ಟ್ರಂಕೆಲ್ಲ ಅಲ್ಲ ಟ್ರಂಕು.
ನಮ್ಮ ಅಜ್ಜಿ ಹತ್ರನೇ ಇತ್ತು ಟ್ರಂಕ್.
ಅಯ್ಯೋ, ಈ ಟ್ರಂಕಲ್ಲಿ ಎಲ್ಲ ಚಿನ್ನ ಬಟ್ಟೆಗಳನ್ನೆಲ್ಲ ಈ ಕಾಲದಲ್ಲೇ ಮಾಡ್ಕೊಳ್ಳೋದು.
ಮುಂದೆ ಈ ತರ ಟ್ರಂಕ್ ಎಲ್ಲ ಬರಲ್ಲ.
ಈ ಕಾಲದ ಆವಾಗೆಲ್ಲ ಹಾಕ್ಬಿಟ್ಟು ಇಲ್ಲಿ ಬೀಗ ಹಾಕ್ಬಿಡೋರು. ಬೀಗ ಸಿಗದೆ ಇರೋದಕ್ಕೆ ಹೊಡೆದ್ಬಿಟ್ಟು ಬೀಗನೂ ಕಿತ್ತಾಕ್ಬಿಟ್ಟಿರ್ತಾರೆ. ಇವನೊಂದು ದುಡ್ಡು ಕಾಸು ಮಡಗ್ದಾಗ ಒಂದೊಂದ್ಸಲ ಕಳ್ತನ ಮಾಡೋಕ್ಕೆ, ಮನೇಲಿರೋರೇ ಯಾರಾದರೂ ಕಳ್ತನ ಮಾಡೋಕ್ಕೆ ನಾವು ಹಂಗೆ ಮಾಡ್ತಾಯಿದ್ವಿ. ಸೂಪರಾಗಿರೋ ಟ್ರಂಕು ಇದು.
ಈ ತರ ಇದ್ಬಿಟ್ಟಿದ್ರೆ ನಮ್ಮ ಅಭಿ, ನಮ್ಮ ಪ್ರೀತು, ನಮ್ಮ ಚಿನ್ನು ಎಲ್ಲ ಫುಲ್ ಖುಷಿ.
ಎಲ್ಲರನ್ನ ಕರ್ಕೊ ಹೋಗೋಣ.
ಇಲ್ಲೆಲ್ಲ ಕುತ್ಕೊಂಡ್ಬಿಟ್ರೆ ಹೆಂಗ್ ಮಾತಾಡ್ಕೊಂಡು.
ಏ ಕಾರ್ಡ್ಸ್ ಆಡೋಣ, ಕಾರ್ಡ್ಸು ಮತ್ತು ಇದು ಲೂಡೋ ಅವೆಲ್ಲ ಆಡ್ಬೋದು. ಎಷ್ಟು ಸಕ್ಕತ್ತಾಗಿರುತ್ತಲ್ವ?
ಈಗ ಆಡಕ
ಆಡ್ಬೋದು, ಇವತ್ತು ಹಬ್ಬ ಅಲ್ವಾ?
ಉಯ್ಯಾಲೆ ನೋಡ ಚೆನ್ನಾಗಿ.
ಏ ಅಲ್ಲ, ಉಯ್ಯಾಲೆಗಳಲ್ಲಿ ಆಡ್ಕೊಂಡು ಕೂತೈತೆ. ಇವೆಲ್ಲ ನಾಟಿ ಕೋಳಿಗಳು, ಕೆಲವು ಹುಂಜಗಳಿದೆ, ಕೆಲವು ಐಟಗಳಿದೆ.
ಇಲ್ಲಿ ಬಿಡು.
ನಾನು ನನ್ನ ಫ್ರೆಂಡ್ ಜೊತೆ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ. ನಮ್ಮ ಅಜ್ಜಿ ಮನೆ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಾಮೆಂಟು ಮಾಡಿ. Thank you so much. Bye.